ಸಿಪಿ ಯೋಗೇಶ್ವರ್ ಅವರ ಪುತ್ರಿ ನಿಶಾ ಅವರು ಇದೀಗ Congress ಗೆ ಹೋಗೋದಕ್ಕೆ ಮುಹೂರ್ತ ಫಿಕ್ಸ್ ಎನ್ನಲಾಗ್ತಾ ಇದೆ. ಸಿಪಿ ಯೋಗೇಶ್ವರ್ ಅವರ ಪುತ್ರಿಯನ್ನ ಸೆಳೆದುಕೊಳ್ಳುವಲ್ಲಿ ಅಥವಾ Congress ಗೆ ಸೇರ್ಪಡೆಗೊಳಿಸೋದಕ್ಕೆ ಕನ್ವಿನ್ಸ್ ಮಾಡೋದ್ರಲ್ಲಿ ಡಿ ಕೆ ಬ್ರದರ್ಸ್ ಯಶಸ್ವಿಯಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಈ ಮೂಲಕ ಸಿಪಿ ಯೋಗೇಶ್ವರ್ ಅವರಿಗೆ ಸಾಕಷ್ಟು ಹಿನ್ನಡೆ ಆಗುತ್ತಾ ಅಂತ ಆ, ಪಡಸಾಲೆಯಲ್ಲಿ, ರಾಜಕೀಯ ಪಡಸಾಲೆಯಲ್ಲಿ ಗುಸುಗುಸು ಶುರುವಾಗಿರುವಂತದ್ದು. ಸಿಪಿ ಯೋಗೇಶ್ವರ್ ಅವರ ಪುತ್ರಿ Nisha Yogeshwar ಅವರು Congress ಸೇರೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ ಎನ್ನಲಾಗ್ತಾ ಇದೆ. ರಾಜ್ಯದೆಲ್ಲೆಡೆ ಲೋಕಸಭಾ ಚುನಾವಣೆ ಕಾವು ಏರ್ತಾ ಇದೆ. ಈ ನಡುವೆ ರಾಮನಗರದಲ್ಲಿ ಮತ್ತೊಂದು ರೀತಿಯ ಪೊಲಿಟಿಕಲ್ ರೆವಲ್ಯೂಷನ್ ಶುರುವಾಗಿದೆ. ಡಿಸಿಎಂ DK Shivakumar ಹಾಗೂ ಅವರ ಸಹೋದರ, ಬೆಂಗಳೂರು ಗ್ರಾಮಾಂತರ ಸಂಸದ ಡಿಕೆ ಸುರೇಶ್ ತಮ್ಮ ವಿರೋಧಿಗಳನ್ನ ಮಣಿಸೋದಿಕ್ಕೆ ಮೆಗಾ ಪ್ಲಾನ್ ಮಾಡಿದ್ದಾರೆ. ಚನ್ನಪಟ್ಟಣದಲ್ಲಿ ತಮ್ಮ ರಾಜಕೀಯ ವಿರೋಧಿ ಸಿಪಿ ಯೋಗೇಶ್ವರ್ ಅವರ ಮಗಳನ್ನೇ Congress ಗೆ ಸೆಳೆಯುವಲ್ಲಿ ಇಬ್ಬರೂ ಕೂಡ ಯಶಸ್ವಿಯಾಗಿದ್ದಾರೆ. ಯೋಗೇಶ್ವರ್ ಪುತ್ರಿ Nisha Yogeshwar Congress ಸೇರೋದಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಈ ಕುರಿತು ನಿಶಾರವರು ಆ, ಮಾಧ್ಯಮ ಪ್ರತಿನಿಧಿವರ್ಗಳ ಜೊತೆಗೆ ಮಾತನಾಡಿರುವಂತದ್ದು.